ಹೊನ್ನಾವರದ ಬಜಾರ್ ರಸ್ತೆಯ ಮಹಾಲಸ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಆರಂಭವಾಗಿರುವ ಜೈ ಮಹಾದೇವ ಸೌಹಾರ್ದ ಸಹಕಾರಿ ಸಂಘಕ್ಕೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಭೇಟಿ ನೀಡಿ ಸಂಸ್ಥೆಯ ಅಧ್ಯಕ್ಷರಿಗೆ, ಸಿಬ್ಬಂದಿ ವರ್ಗಕ್ಕೆ ಶುಭ ಹಾರೈಸಿದರು.
ಕನ್ನಡಾಭಿಮಾನಿ ಎಂದು ಚಿರಪರಿಚಿತರಾಗಿ ಕನ್ನಡಪರ ಹೋರಾಟಗಳಲ್ಲಿ ಸಕ್ರಿಯವಾಗಿರುವ ಹೊನ್ನಾವರದ ಉದಯರಾಜ್ ಮೇಸ್ತಾ ಇದೀಗ ಸಹಕಾರಿ ಸಂಸ್ಥೆಯೊಂದರ ಅಧ್ಯಕ್ಷ. ಹೌದು, ಮೇಸ್ತಾರವರು ತಮ್ಮ ಕುಟುಂಬ ಸದಸ್ಯರ ಮುಂದಾಳತ್ವದಲ್ಲಿ ಜೈ ಮಹಾದೇವ್ ಸೌಹಾರ್ದ ಸಹಕಾರಿ ಸಂಘವನ್ನು ಆರಂಭಿಸಿದ್ದಾರೆ. ಎಸ್ಪಿಎಂ ನಾರಾಯಣ್ ಅವರು ಉದಯರಾಜ್ ಮೇಸ್ತರಿಗೆ ಹೂಗುಚ್ಛ ನೀಡಿ ಸನ್ಮಾನಿಸಿ ಅಭಿನಂದಿಸಿ ಸಂಸ್ಥೆ ಉತ್ತಮವಾಗಿ ಅಭಿವೃದ್ಧಿ ಹೊಂದಲಿ ಎಂದು ಶುಭ ಹಾರೈಸಿದರು. ನಂತರ ಜೈ ಮಹಾದೇವ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ಉದಯರಾಜ್ ಮೇಸ್ತಾ ಅವರು ತಮ್ಮ ಸಂಸ್ಥೆಗೆ ಆಗಮಿಸಿದ ಎಸ್ಪಿಎಂ ನಾರಾಯಣ್ ಅವರನ್ನು ಪುಷ್ಪಗುಚ್ಛ ನೀಡಿ ಸನ್ಮಾನಿಸಿ ಗೌರವಿಸಿದರು. ತಾಲೂಕಿನಲ್ಲಿ ಕನ್ನಡ ಅಭಿಮಾನ ಸಂಘ ಹುಟ್ಟುಹಾಕಿ ಅನೇಕ ಕನ್ನಡಪರ ಸಂಘಟನೆಯ ಮುಂದಾಳತ್ವ ವಹಿಸಿ ಹೋರಾಟ ಪ್ರತಿಭಟನೆಯ ಮೂಲಕ ಸಕ್ರಿಯವಾಗಿರುವ ಉದಯರಾಜ್ ಮೇಸ್ತಾ ಅವರು ಉದ್ಯೋಗಕ್ಕಾಗಿ ಪಟ್ಟಣದ ಹೈವೇ ಸರ್ಕಲ್ನಲ್ಲಿ ಸಣ್ಣ ಚಹಾ ಅಂಗಡಿ ಇಟ್ಟುಕೊಂಡು ಜೀವನ ನಿರ್ವಹಣೆ ಮಾಡಿಕೊಂಡಿದ್ದರು. ಈ ಎಲ್ಲ ಕಾಯಕದ ನಡುವೆ ಕುದುರೆ ಸವಾರಿ, ನವೆಂಬರ್ ತಿಂಗಳಲ್ಲಿ ಕನ್ನಡ ಹಬ್ಬ ಕಾರ್ಯಕ್ರಮ ಆಯೋಜನೆ ಮಾಡಿ ಖ್ಯಾತ ನಟ ನಟಿಯರನ್ನು ಕರೆತಂದು ಸಾಂಸ್ಕೃತಿಕ ಲೋಕವನ್ನೇ ಸೃಷ್ಟಿಸಿ ಜನರಿಗೆ ಮನರಂಜನೆ ಹಬ್ಬ ಉಣಬಡಿಸುತ್ತಿದ್ದ ಇವರು ಇದೀಗ ಹೊಸದಾಗಿ ಸಹಕಾರಿ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಈ ಸಹಕಾರಿ ಸಂಘವು ಗ್ರಾಹಕರ ವಿಶ್ವಾಸ ಗಳಿಸಿ ಸಂಸ್ಥೆ ಹೆಮ್ಮರವಾಗಿ ಬೆಳೆಯಲಿ ಎಂದು ಉದ್ಘಾಟನೆ ಸಮಯದಲ್ಲಿ ವಿಕೇರ್ ಸೊಸೈಟಿಯ ಸ್ಟೀಫನ್ ರೋಡ್ರಿಗೀಸ್, ಮೀನುಗಾರ ಮುಖಂಡ ಉಮೇಶ್ ಮೇಸ್ತಾ, ಇನ್ನೂ ಅನೇಕ ಗಣ್ಯರು ಶುಭ ಹಾರೈಸಿದ್ದಾರೆ. ಈ ವೇಳೆ ಡಿವೈಎಸ್ಪಿ ಮಹೇಶ್, ಕೆಪಿಎಸ್ಐ ಮಂಜುನಾಥ್, ರಾಜಶೇಖರ್ ಹಾಗೂ ಇತರರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.